ವೀಕ್ಷಕರೇ ನಮಸ್ಕಾರ. ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಬಸವಕಲ್ಯಾಣ ನಗರ ಪೊಲೀಸ್ ಠಾಣೆ ಪಿಎಸ್ಐ ಅಂಬರೀಷ್ ವಾಗ್ಮೋಡೆ ಅವರ ಬೀಳ್ಕೊಡುಗೆ ಸಮಾರಂಭ ಹಾಗೂ ನೂತನ ಪಿಎಸ್ಐ ಚಂದ್ರಶೇಖರ್ ಎನ್ ಅವರ ಸ್ವಾಗತ ಸಮಾರಂಭ ನಿನ್ನೆ ರಾತ್ರಿ ಸುಮಾರು ಎಂಟು ಗಂಟೆಗೆ ನಗರದ ಸಿಪಿಐ ಕಚೇರಿ ಎದುರು ಭವ್ಯವಾಗಿ ಜರುಗಿತು. ಸಮಾರಂಭದಲ್ಲಿ ಸೇವಾ ಅವಧಿಯಲ್ಲಿ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ನಿರ್ವಹಿಸಿದ ಅಂಬರೀಷ್ ವಾಗ್ಮೋಡೆ ಅವರಿಗೆ ಅತಿ ಗೌರವದಿಂದ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಇದೇ ವೇದಿಕೆ ಮೇಲೆ ಹೊಸದಾಗಿ ಅಧಿಕಾರ ಸ್ವೀಕರಿಸಿದ ಪಿಎಸ್ಐ ಚಂದ್ರಶೇಖರ್ ಎನ್ ಅವರಿಗೆ ಹಾರ್ದಿಕ ಸ್ವಾಗತ ಕೋರಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಿಎಸ್ಪಿ ನಾಮೇಗೌಡರು, ಸಿಪಿಐ ಅಲಿಸಾಬ್, ಪಿಎಸ್ಐಗಳಾದ ನಾಗೇಂದ್ರ, ಸುರೇಶ್, ಸುವರ್ಣ, ಸುಜಾತ, ನಗರಸಭೆ ಪೌರಾಯುಕ್ತ ರಾಜು ಡಿ ಬಣಕರ್, ಪೊಲೀಸ್ ಸಿಬ್ಬಂದಿಗಳು, ನಗರದ ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು.
ನಾನು ಪ್ರತಿ ಸಲ, ನೀವು ನಂಬುತ್ತಿರೋ ಬಿಡ್ತಿರೋ, ಪ್ರತಿ ಸಲ ನನ್ನ ಊರಿಂದ ನನ್ನ ತಂದೆ ತಾಯಿಗಳನ್ನು ಬಿಟ್ಟು ಬರುವಾಗ ಕಣ್ಣೀರಲ್ಲಿ ನೀರು ಬರ್ತೀನಿ. ಬಟ್ ಬಸವ ಕಲ್ಯಾಣಕ್ಕೆ ಯಾವಾಗ ಬರೋದು ಕೂಡ ನನಗೆ ನೀರ್ ಬರ್ತಾ ಇಲ್ಲ. ಇದಕ್ಕ ಇದು ನನ್ನ ತಾಯ್ನಾಡು, ಅದು ಅದ್ರ ಜನ್ಮ ಕೊಟ್ಟು ಇದು ಬೆಳೆಸಿದ ನಾಡು ಅಂತ ನಾ ತಿಳ್ಕೊಂಡು ಬಸವ ಕಲ್ಯಾಣ ನಗರ ಠಾಣೆ. ಬಸವ ಕಲ್ಯಾಣ ಜನರಿಗೋಸ್ಕರ ಈಗೆಲ್ಲ ನಾ ಎಲ್ಲೇ ಇದ್ರು ಕೂಡ ಪ್ರತಿಯೊಂದು ಫಂಕ್ಷನ್ ಅಲ್ಲಿ ಪ್ರತಿಯೊಂದವರ ಕಷ್ಟ ಸುಖಕ್ಕೆ ಇರಲು ನಾನು ಯಾವಾಗಲೂ ಇರ್ತೀನಿ. ನನ್ನ ನಂಬರ್ ಯಾವಾಗ ಸೇವ್ ಇಟ್ಕೊಡ್ರಿ. ನೀವು ಒಂದ್ಸಲ ನಾನು ಫೋನ್ ಮಾಡಿದ್ರೆ ಅದಕ್ಕೆ ರಿಫ್ಲೆಕ್ಷನ್ ಪಟ್ಟು ನಾನು ಸಂಬಂಧಪಟ್ಟ ಅಧಿಕಾರಿಗಳಿಂದ ಆ ಕೆಲಸ ಮಾಡಲು ನಾನು ತಿಳಿಸುತ್ತೇನೆ. ಸ್ವಲ್ಪ ಎಮೋಷನಲ್ ಆಗಿದ್ದೀನಿ, ಸಾರಿ. ಮತ್ತು ಬಸವ ಕಲ್ಯಾಣ ಎಲ್ಲ ಕೊಟ್ಟಿದೆ ನನಗೆ. ನನಗೆ ಐಶ್ವರ್ಯ, ಆರೋಗ್ಯ, ಒಳ್ಳೆಯ ಕುಟುಂಬ ಎಲ್ಲ ಕೊಟ್ಟಿದೆ, ಒಳ್ಳೆಯ ಗೌರವ. ಅಂಬರೀಷ್ ಅಂತ ಒಳ್ಳೆ ಅಧಿಕಾರಿ ಅಂತ ಹೇಳಿ ಇಲ್ಲಿ ಮೇಲಾಧಿಕಾರಿಗಳೆಲ್ಲ ಪರಿಚಯ ಮಾಡಿಕೊಂಡ್ ಏನ್ ಅವ್ರು ಪಡ್ಕೊಳ್ತಾರ, ಕೇಳ್ತಾರ ಅಂದ್ರೆ ಅದಕ್ಕೆ ಸಾಧ್ಯ ಈ ಬಸವ ಕಲ್ಯಾಣ ನಗರ ಪೊಲೀಸ್ ಠಾಣೆ ನನಗೆ ಬಹಳಷ್ಟು ಅಧಿಕಾರಿಗಳಿಗೆ ಮತ್ತು ಬಹಳಷ್ಟು ಸಾರ್ವಜನಿಕರಿಗೆ ಪರಿಚಯ ಮಾಡಿಕೊಂಡು ಅತ್ಯುತ್ತಮ ಒಬ್ಬ ಅಧಿಕಾರಿ ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಸಾಧ್ಯ ಮಾಡಿಕೊಟ್ಟು ನೀವೆಲ್ಲ ಬಸವ ಕಲ್ಯಾಣ ನಗರ ಠಾಣೆ ಕೊಟ್ಟಿದ ಅದಕ್ಕೆ ನಾನು ಬಹಳಷ್ಟು ಚಿರಋಣಿಯಾಗಿರುತ್ತೀನಿ. ನನ್ನ ಅನಂತ ಅನಂತ ಕೃತಜ್ಞತೆಗಳನ್ನು ಈ ಜನರಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ನಾ.
ಧೈರ್ಯಶಾಲಿ, ದಿಟ್ಟತನ ಮತ್ತು ಜನಸೇವೆಯ ಸಂಕೇತ ಅಂಬರೀಷ್ ವಾಗ್ಮೋಡೆ ಅವರಿಗೆ ನಮ್ಮ ಹೃತ್ಪೂರ್ವಕ ಶುಭಾಶಯಗಳೊಂದಿಗೆ ನೋಡಿ, ಮೆಚ್ಚಿ, ಬೆಂಬಲಿಸಿ ಬಿಎನ್ಎನ್ ಕನ್ನಡ.